Before 2-3 years back ಎಲ್ಲ ಒಂದು 4 ಟನ್ನು 5 ಟನ್ನು ಅಷ್ಟು ಬರ್ತಿತ್ತು.
ಹ್ಞೂ ಹಾಂ ಹಾಂ
ಈಗ ನನ್ನ ಕೈ ಕೊಟ್ರಲ್ಲ ಒಂದು ವರ್ಷದಿಂದ, ನಾನು ಈಗ ಹಾಕಿದಾಗ 8, 8.25 ಟನ್ ಬರ್ತಿದೆ.
ಸೂಪರ್.
ಆಮೇಲೆ ಗಿಡಗಳ ಅಭಿವೃದ್ಧಿನೂ ತುಂಬ ಚೆನ್ನಾಗಿ ಆಗ್ತಿದೆ, ನೋಡೋದಕ್ಕೂ ತುಂಬ ಸುಂದರ.
ಓಕೆ, ಈಗ ನೀವು ಟನ್ ಅಂದರೆ ಎಷ್ಟು ಕ್ವಿಂಟಲ್? ಎಷ್ಟು? 4 ಟನ್ನು ಅಂದರೆ 40 ಕ್ವಿಂಟಾಲ್.
3 ವರ್ಷದ ಹಿಂದೆ ಅಪ್ಪ ಹಾಕೋದಕ್ಕೂ ಮುಂಚೆ ನಮ್ಮದು ಸುಮಾರು ಒಂದು 800 ಚಿಲ್ಲರೆ ಗಿಡ ಇದೆ.
3 ವರ್ಷದಿಂದ. ಹಾಂ ಹಾಂ ಹಾಂ
ಅದರಲ್ಲಿ ಒಂದು 565 ಬರ್ತಿದೆ ಫಲ.
ಓಕೆ ಓಕೆ ಓಕೆ
ಇನ್ನೂ ಹೊಂಬಾಳೆ ಹೊಡೆದಿಲ್ಲ, 300 ಚಿಲ್ಲರೆ. ನನ್ನ ತಂದೆ ಯೂಟ್ಯೂಬಲ್ಲಿ ನೋಡಿಕೊಂಡು ಯೂಸಫ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ದು.
ಸೂಪರ್. ಹಾಂ
ಅಲ್ಲಿಂದ ನಾವು ತರ್ಸ್ಕೊಂಡು ನಮ್ಮ ತಂದೆ ಹಾಕ್ತಾಯಿದ್ರು.
ಹ್ಞೂ ಹ್ಞೂ
ಈಗ ನಾನು ನೋಡಿದ ಮೇಲೆ ಇದು ತುಂಬ ನಮಗೆ ಉಪಯುಕ್ತ ಆಗಿದೆ.
ಓಕೆ. ಈಗ ಹಳೇದು 40 ಕ್ವಿಂಟಾಲ್ 4 ಟನ್ ಅಂದರೆ ಈಗ ಬಂದಿರೋದು ಎಷ್ಟು ಬಂತು?
ಹೌದು ಹೌದು. ಈಗ 2 ಕುಯ್ಲಿಗೆ ನನಗೆ 5 ಟನ್ ಮೇಲೆ ಬಂದಿದೆ, 5.25 ಆಗಿದೆ.
ಹಾಂ, ಈಗ ಇನ್ನೂ ಎಷ್ಟು ಬ್ಯಾಲೆನ್ಸ್ ಇದೆ?
ಇನ್ನೂ ಒಂದು 3 ಟನ್ ಮೇಲೆ ಬರುತ್ತೆ.
ಹೆಚ್ಚು ಕಮ್ಮಿ 80
ಹಾಂ, 80, 88, 90, 80 ಅನ್ಕೊಳ್ಳಿ.
ಕ್ವಿಂಟಾಲ್ ಅಂದರೆ ಎಷ್ಟು ಜಾಸ್ತಿ ಆದಂಗೆ ಆಯಿತು?
ಹೌದು ಸರ್, ಮೋರ್ ದನ್ 50% ಆಯ್ತಲ್ಲ ಸರ್, ಗಿಡನೂ ಗ್ರೋತ್ ಆಯ್ತಲ್ಲ ಸರ್.
55. ಹೌದು.
ರೈತ ಬಾಂಧವರಿಗೆಲ್ಲ ನಮಸ್ಕಾರ. ನಾವು ಇವತ್ತೊಂದು ತೋಟಕ್ಕೆ ಬಂದಿದ್ದೇವೆ. ಈ ತೋಟ ಎಲ್ಲಿ ಬರ್ತದೆ ಏನು ಅಂತೇಳಿ ಈ ತೋಟದ ಮಾಲೀಕರು ಇದ್ದಾರೆ, ಇವ್ರ ಹತ್ರ ಮಾತಾಡಿಸುವ. ಸರ್ ನಮಸ್ತೆ, ತಮ್ಮ ಹೆಸರು ಸರ್?
ನಮಸ್ಕಾರ ಸರ್, ಗಿರೀಶ್ ಅಂತ.
ಗಿರೀಶ್ ಅಂತ. ಇದು ಯಾವುದು ಊರು ಸರ್ ಇದು?
ಇದು ಕುಣಿಗಲ್ ತಾಲೂಕು, ಕಿರಂಗೂರು ಗ್ರಾಮ ಅಂತ.
ಹಾಂ ಹಾಂ ಹಾಂ. ಈಗ ಒಂದು ಶಿವಮೊಗ್ಗ ಭಾಗದಿಂದ ಬಾಲಸುಬ್ರಹ್ಮಣ್ಯ ಸರ್ ಅಂತೇಳಿ ಇವರನ್ನು ನಾನು ಕರೆಸಿದ್ದೇನೆ ಇಲ್ಲಿಗೆ. ಯಾಕೆಂದರೆ ಅವರು ಎಷ್ಟೋ ಒಂದು ಸಾವಿರ ತೋಟಕ್ಕೆ ಅವರು ಅಭಿವೃದ್ಧಿ ಮಾಡಿದಂಥವರು. ಅವರು ಇಲ್ಲಿಗೆ ಬರೋದಂದರೆ ನಿಮ್ಮ ಪುಣ್ಯ, ಸಿಗೋದಿಲ್ಲ ಅವರು.
ಹೌದು,
ಯಾಕೋ ಟೈಮ್ ಮಾಡಿಕೊಂಡು ಇಲ್ಲಿಗೆ ಬಂದಿದ್ದಾರೆ ಅವರು.
ಹೌದು.
ಅವರು ನಿಮ್ಮ ಹತ್ರ ಕೆಲವು ಪ್ರಶ್ನೆಗಳನ್ನ ಕೇಳ್ತಾರೆ, ಅದಕ್ಕೆ ಆನ್ಸರ್ ನೀವು ಕೊಡಿ ಸರ್.
ಓಕೆ, ಕರ್ನಾಟಕದೆಲ್ಲ ರೈತ ಬಾಂಧವರು ನಮಸ್ಕಾರ. ಎಕ್ಸ್ಪೆಷಲಿ ಈ ಕಡೆ ನಮ್ಮ ಕುಣಿಗಲ್ಲು ಈ ಕಡೆ ಬಂದಿದ್ದೇವೆ, ಯಡಿಯೂರು ಕುಣಿಗಲ್ ಕಡೆ, ಬ್ಯಾಂಗ್ಳೂರು ಭಾಗ.
ಬೆಂಗಳೂರು ಭಾಗ, ಬೆಂಗಳೂರು ಭಾಗ. ಹ್ಞೂ
ಬೆಂಗಳೂರು ಗ್ರಾಮಾಂತರ.
ಇದಂತೂ ಮುಂಚೆ ನಾವು ಸ್ವದೇಶಿ ಗೊಬ್ಬರ ಅನ್ನೋದು ಇಡೀ ಭಾರತದಲ್ಲೇ ಸಿಕ್ಕಾಪಟ್ಟೆ ಸದ್ದು ಮಾಡ್ತಾ ಇದೆ.
ಹ್ಞೂ.
ಯಾವ ವಿಚಾರದಲ್ಲಿ ಎಲ್ಲೆಲ್ಲಿ ರೋಗ ಬರ್ತಾ ಇದೆ, ಆ ರೋಗವನ್ನು ಕಂಟ್ರೋಲ್ ಮಾಡುವಲ್ಲಿ, ಅಧಿಕ ಇಳುವರಿ ಕೊಡುವಲ್ಲಿ ಹಾಗೆ ಬಂದಿರುವಂಥದ್ದು. ಅದೆಷ್ಟೋ ಸಾವಿರ ತೋಟಗಳು ಅದ್ಭುತ ಆಗಿದೆ. ಆದರೆ ಇಲ್ಲಿ ಏನಾಗಿದೆ ಅಂತೇಳಿ ನಮ್ಮ ಈ ತೋಟದ ಮಾಲೀಕರ ಹತ್ರ ಮಾತಾಡ್ಸೋಣ. ಸರ್ ನಮಸ್ಕಾರ.
ಸರ್ ನಮಸ್ಕಾರ, ಹೇಳಿ.
ಸರ್, ಸಿಕ್ಕಾಪಟ್ಟೆ ಖುಷಿಯಾಗತ್ತೆ ನೀವು ನಮ್ಮನ್ನು ಕರೆಸ್ಕೊಂಡ್ರೆ, ಸಿಕ್ಕಾಪಟ್ಟೆ ಖುಷಿಯಾಗಿದೆ. ನಾವು ತುಂಬ ಖುಷಿಯಿಂದ ಬಂದಿದ್ದೀವಿ.
ಹಾಂ
ಈಗ ನಿಮ್ಮ ತೋಟದಲ್ಲಿ ಮುಂಚೆಗೂ ಈಗಕ್ಕೂ ಏನು ಅಭಿವೃದ್ಧಿ ನೀವು ಕಂಡಿದ್ದೀರಾ sir?
Sir, first of all ಹೇಳಬೇಕಂದ್ರೆ ಅದಕ್ಕೆಲ್ಲ ಕಾರಣ ನೀವೇ.
ಹಾಂ,
ನಿಮ್ಮಿಂದ ಇದು ಅಭಿವೃದ್ಧಿ ಆಗಿರೋದು ಒಂದು.
ಓಕೆ
ಯಾಕಂತ ಹೇಳ್ತೀನಿ, ನಾನು ಈ ಸಲ ಮಾತ್ರ ಇದನ್ನ ನನ್ನ ತೋಟಕ್ಕೆ ನನ್ನ ಕೈಗೆ ಬಂದಿರೋದು ಇದು.
ಓಕೆ ಸರ್.
ನನ್ನ ತಂದೆ ಇವ್ರ ಹತ್ರ ತೊಗೊಂಡು, ಯೂಸಫ್ ಅನ್ನೋರ ಹತ್ರ ತೊಗೊಂಡು ಸಾವಯವ ಗೊಬ್ಬರ ಬಂದ್ಬಿಟ್ಟು ತೊಗೊಂಡು ಹಾಕ್ತಾ ಇದ್ರು.
ಹಾಂ, ಅಭಿವೃದ್ಧಿನ ನಾವು ನೋಡಬೇಕು, ತುಂಬ ಖುಷಿಯಾಗುತ್ತೆ, ನೋಡೋಣಂತೆ.
ಹ್ಞೂ ಹ್ಞೂ
ಈಗ ಇನ್ನೊಂದು ವಿಚಾರ ಇದೆ ಸರ್ ಇದರಲ್ಲಿ. ಇವರು ಕಾರ್ಪೊರೇಷನ್, ಬೆಂಗಳೂರು ಕಾರ್ಪೊರೇಷನಲ್ಲಿ ಇವರು ವರ್ಕ್ ಮಾಡ್ತಾ ಇರುವವರು.
ಇರ್ಲಿ.
ಓಕೆ,
ಹೌದು.
ಈಗ ತಂದೆಯವರಿಗೆ ಹುಷಾರಿಲ್ಲ ಅಂತ ಹೇಳ್ಕೊಂಡು ಇಲ್ಲಿಗೆ ಬಂದು ತೋಟನ ಇವರು ನೋಡ್ತಾ ಇದ್ದಾರೆ.
ಹಾಂ,
ಅದು ತುಂಬ ಖುಷಿಯಾದಂಥ ವಿಚಾರ ನಮಗೆ.
ನೋಡ್ತಾ ಇದ್ದಾರೆ. ನಿಜವಾಗ್ಲೂ ಹ್ಯಾಂಡ್ಸ್ ಆಫ್ ಸರ್ ನಿಮಗೆ. ಯಾಕಂದರೆ ಸತ್ಯ ಸತ್ಯ ಇದೆ ನೋಡಿ.
ಏನು ಹೇಳಿ ಸರ್. ಹಾಂ,
ಒಬ್ಬ ಎಜುಕೇಟೆಡ್, ಅದರಲ್ಲೂ ನೀವೊಂದು ಜಾಬ್ ಸೆಟ್ಲ್ ಆದಂಥವ್ರು, ನೀವೊಂದು ಕೃಷಿನ ಅದನ್ನು ಡೆವಲಪ್ ಮಾಡಬೇಕು ಅಂತೇಳಿ ನೀವು ಬಂದು ಡೆವಲಪ್ ಮಾಡಿದ್ದೀರಿ. ಈ ಇಲ್ಲ ಖಂಡಿತ ಈಗ
ಮಾಡ್ಬೇಕು ಸರ್, ಇನ್ಮೇಲೆ ನಿಮ್ಮ ಇನ್ನೂ ಆಗತ್ತೆ.
ಖಂಡಿತವಾಗಿ ಆಗುತ್ತೆ ಸರ್, ಖಂಡಿತವಾಗಿ ಆಗುತ್ತೆ.
ನೋಡಿದಿರಿ.
ಹ್ಮ್
ಈಗ ನೀವು ಇದನ್ನು ಕೃಷಿ ಮಾಡಿದ ಯಾರೆಲ್ಲ ಒಳ್ಳೆ ಎಜುಕೇಟೆಡ್ಗಳು ಕೃಷಿ ಅಳವಡಿಸ್ಕೋತಾರೆ, ಅಡ್ವಾನ್ಸ್ ಟೆಕ್ನಾಲಜಿಗಳನ್ನು ಹೆಂಗೆ ನಮ್ಮ ಇಸ್ರೇಲು, ಅಮೇರಿಕಾ, ಫ್ರಾನ್ಸು ಕೃಷಿಯಲ್ಲಿ ಮುಂದುವರೆದ ದೇಶಗಳು ಮಾಡ್ತಾ ಇದೆ, ಅದನ್ನು ನಿಮ್ಮಿಂದ ಅಳವಡಿಕೆ ಮಾಡ್ಕೊಳಕ್ಕಾಗತ್ತೆ.
ಹ್ಮ್ ಹೌದು
ನೀವು ಮಾಡಿದಾಗ ಸುತ್ತಮುತ್ತಲು ಇರೋ ರೈತರು ಅದನ್ನು ಅಡಾಪ್ಟ್ ಮಾಡ್ಕೋತಾರೆ.
ಹೌದು. ಒಂದ್ 10 ಜನಕ್ಕೂ ನಾನು ಆ ವಿಷಯನ ತಿಳಿಸ್ಬೋದು.
ಒಳ್ಳೆ ಒಳ್ಳೆ ವಿಷಯ ತಿಳ್ಕೊತೀವಿ ನೋಡಿ. ಈಗ ಡಬಲ್ ಇಳುವರಿ ಬಂದರು ಅಂದರೆ ಒಬ್ಬ ಬಡವರು ಒಂದು ಹಳ್ಳಿಯಲ್ಲಿ ಒಂದು 10 ಜನ ಬಡವರು ಡಬಲ್ ಇಳುವರಿ ತಗೊಂಡ್ರೆ ರೈತರು, ಅವ್ರಿಗೆ ಎಷ್ಟು ಇನ್ಕಮ್ ಬರುತ್ತೆ? ಆದರೆ ತಗೊಳ್ಳೋ ಜ್ಞಾನ ಗೊತ್ತಿಲ್ಲ.
ಹೌದು, ಸತ್ಯ.
ನಿಮ್ಮಂಥವ್ರು ಈ ಎಜುಕೇಷನ್ ಇರೋದ್ರಿಂದ ನೀವು ಸರಾಗವಾಗಿ ಅದನ್ನು ಬಳಸುವಂಥ ಜ್ಞಾನ ಬರುತ್ತೆ.
ಹ್ಮ್ ಹೌದು, ಇರ್ಲಿ ಸರ್.
ಅದಕ್ಕೊಂದು ರಿಯಲಿ ಹ್ಯಾಂಡ್ಸ್ ಆಫ್ ಸರ್. ಈ ಕೆಲವೊಂದು ಗಿಡ ನೋಡೋಣ.
ಹ್ಮ್
ಹೌದು, ನೋಡುವ ಇನ್ನು
ಈ ಗಿಡ ಬಿಫೋರ್ ಹೆಂಗಿತ್ತು ನೋಡಿ, ಕೆಳಗೆ ನೋಡ್ಬೋದು, ಸಣ್ಣ ಎಲೆಗಳಿತ್ತು.
ಹ್ಮ್ ಹ್ಮ್
ಸಣ್ಣ ಎಲೆ ಇದ್ದದ್ದು ಈಗ ಬರ್ತಾ ಇರೋದು ದೊಡ್ಡ ಎಲೆ ಓಪನ್ ಆಗಿದೆ.
ಹ್ಮ್ ಹ್ಮ್
ಅಂದರೆ ಓಪನ್ ಆಗಿದೆ ಅಂದರೆ ಇದು ಬದುಕತ್ತೆ ಅಂತ ಅರ್ಥ.
ಓಕೆ.
ತುಂಬ ಜನ ರೈತರು ಇಂಥದ್ದು ಕಡ್ದು ಬಿಡ್ತಾರೆ, ಕಡ್ದಾಕ್ಬಿಡ್ತಾರೆ.
ಹ್ಮ್
ಮತ್ತು ಇನ್ನೊಂದು ಗಿಡ ಕೂಡ ನೋಡ್ಬೋದು ನೋಡಿ, ಇದು ಕೂಡ ಭಾರಿ ಖುಷಿಯಾಗತ್ತೆ. ಈ ಫಸ್ಟ್ ಕೆಳಗಡೆ ಸಣ್ಣ ಸಣ್ಣ ಎಲೆ ಇದೆ, ಎಲೆಗಳೆಲ್ಲ ಒಂಥರ ಆಗಿರೋಂಥದ್ದು.
ಹ್ಮ್
ಮತ್ತು ಮೇಲೆ ಬಂದಿರೋ ಎಲೆಗಳು, ಆ ಮೂರು ಎಲೆಗಳು ದೊಡ್ಡದು ಬಂದಿದೆ. ಅಂದರೆ ಈ ಗಿಡ ಕೂಡ ಬದುಕ್ತು ಅಂತ ಅರ್ಥ, ಬದುಕ್ಬಿಡತ್ತೆ ಅಂತ. ಇದು ಭಾರಿ ಖುಷಿಯಾಗತ್ತೆ. ಮತ್ತು ಮೇಲೆ ಬಂದಿರುವ ಎಲ್ಲ ಎಲೆಗಳು ಕೂಡ ಆರೋಗ್ಯಕರವಾಗಿ ದೊಡ್ಡ ದೊಡ್ಡದಾಗಿ ಬರ್ತಾ ಇದೆ.
ಗರ್ಭ ಸರ್, ಗರ್ಭ ತೋರಿಸಿ ಒಂದೆರಡು ಗರ್ಭ ತೋರಿಸಿ.
ಅದೇ ಒಂಬಾಳೆ ಏನು ಹೇಳಿದ್ರಲ್ಲ ಸರ್, ನನಗೆ
ಅದೇ ಒಂದು
ಹೌದು, ಇದು ನೋಡುವ ಈ ಗರ್ಭಗಳನ್ನ,
ಹೇಳ್ಕೊಟ್ರಲ್ಲ, ಹಂಗಿರ್ಬೇಕು ಒಂಬಾಳೆ.
ಗರ್ಭ ಕಟ್ಟಿದಲ್ಲ, ದೊಡ್ಡದಾಗಿ ಬರ್ಬೋದು, ಎಲ್ಲಿಂದ ಬಿಟ್ಟಿದಲ್ಲ ಆ ಥರ ಬರಬೇಕು.
ಹ್ಮ್ ಹ್ಮ್ ಹ್ಮ್
ಗಿಡದ ಗರ್ಭಗಳು ಹಿಂಗಾರಕ್ಕೆ ಗಿಡ ಗರ್ಭ ದಪ್ಪ ದಪ್ಪ ಬರ್ತಾ ಇದೆ, ದೊಡ್ಡ ಗರ್ಭ ಬರ್ತಾ ಇರೋದು ನೋಡಿ.
ಇನ್ನೂ 2 ಫೀಟ್ ಬರ್ತದೆ. 2 ಫೀಟ್ ಬರುವಾಗ ಸೋಗೆ ಮೇಲೆ ಬರ್ತದೆ, ಮೇಲೆ
ಇದು ಹಳೇದಕ್ಕೆ ಹೆಂಗಿದೆ, ಈಗ ಬರ್ತಾ ಇರೋ ಗರ್ಭಗಳು ಚೆನ್ನಾಗಿ ಕಟ್ಟತ್ತೆ, ಅಂದರೆ ಇಳುವರಿ ಚೆನ್ನಾಗಿ ಸ್ಟ್ಯಾಂಡ್ ತಗೊಳುತ್ತೆ ಅನ್ನೋದು ಕಾಣ್ತಾ ಇದೆ.
ಒಂಬಳೆ ಬರುವ
ಮತ್ತು ಎರಡನೇದು ಈ ಗಿಡಗಳ ಆರೋಗ್ಯಗಳನ್ನು ನೋಡೋಣ.
ಆ ಜೈಮ್ ಏನು ಗಾತ್ರ ತೂಕ ಬರ್ತದೆ.
ನೋಡ್ಬೋದು, ಎಲ್ಲ ಟೋಟಲ್ ಗ್ರೀನರಿಯಾಗಿ ಫುಲ್ ಕವರ್ ಆಗಿರೋಂಥ ನೋಡಿ. ಕೆಳಗೆಲ್ಲ ನೆರಳು, ಮಧ್ಯಾಹ್ನ ಫುಲ್ ನೆರಳಿದೆ.
ಚೆನ್ನಾಗಿದೆ, ಒಳ್ಳೆ ರೋಗ ಇಲ್ಲ, ರೋಗ ಉಂಟಲ್ಲ, ರೋಗ ಇಲ್ಲ.
ಎಲೆ ಮತ್ತು ದೊಡ್ಡ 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 ದೊಡ್ಡದಾಗಿ ಬಂದಿರೋಂಥದ್ದು ತುಂಬ ಖುಷಿಯಾಗತ್ತೆ.
ಈ
ಈಗ ನೀವು ಓವರಾಲ್ ಆಗಿ ನಮ್ಮ ಸ್ವದೇಶಿ ಗೊಬ್ಬರವನ್ನು ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಹ್ಮ್ ಸರ್, ಈಗಿನ ಕಾಲದಲ್ಲಿ ಕೂಲಿ ಕಾರ್ಮಿಕರು ಸಿಗೋದು ತುಂಬಾ ಕಷ್ಟ ಹಳ್ಳಿಗಳಲ್ಲಿ.
ಹೌದು,
ಇದು ಬೇರೆ ಬೇರೆ ಏನೂ ಇಲ್ಲ, ಕೆಮಿಕಲ್ ಅಲ್ಲ, ಏನೂ ಅಲ್ಲ.
Thank you very much sir,
Correct ಅಲ್ವಾ sir?
super sir, thank you, thank you very much sir.
super.
ಇರ್ಲಿ.